ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಆ ದಿವಸ ಬರುವಂಗೆ ಇವತ್ತು ಇನ್ನೊಂದು ಮಂಕುತಿಮ್ಮನ ಕಗ್ಗವನ್ನ ತಗೊಂಡು ನಿಮ್ಮ ಎದುರಿಗೆ ಬಂದಿನ್ರಿ. ಆ ಕಗ್ಗ ಹಿಂಗದ: ಮುಂದೇನೋ ಮತ್ತೇನೋ ಇಂದಿಗಾ ಮಾತೇಕೆ, ಸಂದರ್ಭ ಬರಲಿ ಬಂದಾಗಳ ಚಿಂತೆ, ಹೊಂದಿಸುವನಾರೋ ನಿನ್ನಾಳಲ್ಲ ಬೇರಿಹನು, ಇಂದಿಗಿಂದಿನ ಬದುಕು ಮಂಕುತಿಮ್ಮ. ಅಂದ್ರ ಆ ಜೀವನದೊಳಗ ನಾವು ಯಾವ ರೀತಿ ವಿಚಾರ ಮಾಡ್ಬೇಕು, ಆಮೇಲೆ ನಮ್ಮ ಇಂದಿನ ಬದುಕನ್ನ ನಾವು ಹೆಂಗ ಆಸ್ವಾದಿಸ್ಬೇಕು, ಅಂದ್ರೆ ಇವತ್ತಿನ ಬದುಕನ್ನ ಇಂದಿನ ಬದುಕನ್ನ ನಾವು ಹೆಂಗ ಆಸ್ವಾದಿಸ್ಬೇಕು, ಬರೇ ಮುಂದಿನದನ್ನೇ ಚಿಂತೆ ಮಾಡ್ಕೊಂಡಿರಬಾರ್ದು ಅನ್ನೋದನ್ನ ಡಿ ವಿ ಜಿ ಅವರು ಈ ನಾಲ್ಕು ಸಾಲುಗಳು ಭಾರಿ ಅದ್ಭುತವಾಗಿ ಹೇಳ್ಯಾರ್ರಿ. ನನಗೆ ಈ ಕಗ್ಗದೊಳಗೆ ಇಷ್ಟವಾಗಿದ್ದ ಸಾಲ ಅಂದ್ರೆ ಇಂದಿಗಿಂದಿನ ಬದುಕು ಮಂಕುತಿಮ್ಮ. ಅಂದ್ರೆ ನೋಡ್ರಿ, ಇವತ್ತಿಗೆ ಇವತ್ತಿಂದು ಯೋಚನೆ ಮಾಡ್ರಿ ಅಂತ. ಆಮೇಲೆ ಈ ಕಗ್ಗ ಮತ್ತೆ ಇದರ ಇದಾದ್ಮೇಲೆ ಬರುವಂತಹ ಕಗ್ಗ, ಆ ಮಂಕುತಿಮ್ಮನ ಕಗ್ಗದ ಪೂರ್ತಿ ಕೃತಿ ಒಳಗ ಇದಾದ್ಮೇಲೆ ಇನ್ನೊಂದು ಕಗ್ಗ ಬರ್ತದ್ರಿ. ಆ ಇವೆರಡು ಕಗ್ಗಗಳು ಬಹುಶಃ ಒಂದಕ್ಕೊಂದು ತುಂಬಾ ಹತ್ರವಾಗ್ಯಾವ ಅರ್ಥದೊಳಗ ಅಂತಂದ ಹೇಳಿ ನನಗನಸ್ತದ. ಆ ಕಗ್ಗವನ್ನ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿ ಹಾಕಿನ್ರಿ ಇದಕ್ಕಿಂತ ಮುಂಚೆನೆ, ಅಂದ್ರೂ ಅದನ್ನ ಇನ್ನೊಂದ್ಸಲ ಹೇಳ್ತೀನಿ, ಯಾಕಂದ್ರೆ ಈ ಕಗ್ಗಕ್ಕ ಆ ಕಗ್ಗಕ್ಕ ಹೆಂಗ ಸಾಮ್ಯತೆ ಅದ ಅಂತಂದ ಹೇಳಿ. ಆ ಕಗ್ಗ ಏನಂದ್ರೆ, ದಿವಸದಿಂ ದಿವಸ ದಿವಸದಿಂ ದಿವಸಕ್ಕೆ ನಿಮಿಷದಿಂ ನಿಮಿಷಕ್ಕೆ ಭವಿಷ್ಯವ ಚಿಂತಿಸದೆ ಬದುಕು ನೂಕುತಿರು, ವಿವರಗಳ ಜೋಡಿಸುವ ಯಜಮಾನ ಬೇರಿಹನು, ಸವೆಸು ನೀಂ ಜನುಮವನು ಮಂಕುತಿಮ್ಮ. ಆ ಕಗ್ಗ ಮತ್ತು ಈ ಕಗ್ಗಕ್ಕ ಎರಡಕ್ಕೂ ಒಂದಕ್ಕೊಂದು ಬೆಸೆದುಕೊಂಡವ ಅಂತ ನನಗನ್ನಿಸ್ತದ. ಆಮೇಲೆ ಮಂಕುತಿಮ್ಮನ ಕಗ್ಗದೊಳಗೂ ಕೂಡ ಮೊದ್ಲು ಆ ಇವತ್ತೇನ್ ಕಗ್ಗ ಹೇಳಲಿಕತ್ತೀನಲ್ರಿ ಅದು ಮೊದ್ಲು ಬರ್ತದ, ಆಮೇಲೆ ದಿವಸದಿಂ ದಿವಸ ದಿವಸಕ್ಕೆ ನಂತರ ಬರ್ತದೆ. ಅದ್ರೊಳಗು ನೋಡ್ರಿ, ವಿವರಗಳ ಜೋಡಿಸುವ ಯಜಮಾನ ಬೇರಿಹನು ಅಂತಂದ ಹೇಳಿ ಆ ಈ ಕಗ್ಗದೊಳಗ ದಿವಸದಿಂ ದಿವಸಕ್ಕೆ ಕಗ್ಗದೊಳಗ ಹೇಳಿದ್ರೆ ಡಿ ವಿ ಜಿ ಅವರು ಆ ಮುಂದೇನೋ ಮತ್ತೇನೋ ಆ ಕಗ್ಗದೊಳಗೆ ಹೇಳ್ತಾರ, ಆ ಹೊಂದಿಸುವ ನಾರೋ ನಿನ್ನಾಳಲ್ಲ ಬೇರಿಹನು. ನೋಡ್ರಿ, ಹಾ ಆ ವಿವರಗಳ ಜೋಡಿಸುವ ಯಜಮಾನ ಬೇರಿಹನು ಅಂದಂಗೆ ಹೊಂದಿಸುವ ನಾರೋ ನಿನ್ನಾಳಲ್ಲ ಬೇರಿಹನು ಅಂದ್ರೆ ಹೊಂದಿಸುವವನು ಯಾರೋ ಏನೋ ನಿನ್ನಾಳಲ್ಲ ಅಂತ ಹೇಳ್ತಾರೆ. ಎರಡೂ ಒಂದಕ್ಕೊಂದು ಭಾರಿ ಸಾಮ್ಯತೆ ಇರುವಂತಹ ಸಾಲುಗಳು ಅಂತಂದ ಹೇಳಿ ನನಗನ್ನಿಸ್ತಾವ. ಆಮೇಲೆ ಎರಡೂ ಅಷ್ಟೇ ಇಷ್ಟವಾದಂತಹ ಸಾಲುಗಳು. ಆ ಹಾಗಾಗಿ ಈಗ ಈ ಪ್ರಸ್ತುತ ಆ ಈ ವಿಡಿಯೋದ ಕಗ್ಗಕ್ಕೆ ಬರೋದಾದ್ರ ಆ ಸ್ವಲ್ಪ ಭಾವಾರ್ಥವನ್ನು ವಿಸ್ತರಿಸ್ತಾ ಹೋಗೋಣ್ರಿ. ಮುಂದೇನೋ ಮತ್ತೇನೋ ಇಂದಿಗಾ ಮಾತೇಕೆ. ನೋಡ್ರಿ, ಮುಂದೇನೋ ಮತ್ತೇನೋ, ಮುಂದೇನಾಗ್ಬಿಡ್ತದೋ ಮತ್ತೇನಾಗ್ಬಿಡ್ತದೋ, ನಮ್ಮ ಭವಿಷ್ಯ ಯಾವ ರೀತಿಯಾಗಿರ್ತದೋ, ನಾವು ಮಾಡೋ ಕೆಲಸದೊಳಗ ನಮಗ ಫಲ ಸಿಗ್ತದೋ ಇಲ್ಲೋ, ನಮ್ಮ ಸಂಬಂಧಗಳು ಹೆಂಗಿರ್ತಾವ, ನಮ್ಮ ವೈಯಕ್ತಿಕ ಜೀವನಕ್ಕೆ ಬಂದ್ರೆ ನಮ್ಮ ಸಂಬಂಧಗಳು ಹೆಂಗಿರ್ತಾವ, ತಂದೆ ತಾಯಿ ಸಂಬಂಧ ಆಗಿರ್ಬೋದು, ಆ ತಂದೆ ತಾಯಿ ಮತ್ತು ಮಕ್ಕಳ ಜೊತೆಗಿನ ಸಂಬಂಧ ಆಗಿರ್ಬೋದು, ಅಥವಾ ನಮ್ಮ ಮಕ್ಕಳು ಹೆಂಗ್ ಬೆಳಿತಾರ ಅನ್ನೋದಾಗಿರ್ಬೋದು, ಅಥವಾ ಶಿಕ್ಷಣದೊಳಗ ನಾವು ಅನ್ಕೊಂಡಿದ್ದು ಗುರಿ ಮುಟ್ತೀವೋ ಇಲ್ಲೋ, ಆಮೇಲೆ ಉದ್ಯೋಗದೊಳಗ ಹೆಂಗ, ಆ ಆಮೇಲೆ ಆ ನಮಗ ನಾವೇನ್ ಅನ್ಕೊಂಡಿರ್ತೀವಿ, ಒಂದ್ ಯಾವ್ದೋ ಒಂದು ಉದ್ಯೋಗ ಮಾಡ್ತಿರ್ತೀವ್ರಿ, ಅದ್ರೊಳಗ ನಾವ್ ಅನ್ಕೊಂಡಿದ್ದಷ್ಟು ನಮಗ ರೊಕ್ಕ ಸಿಗ್ತದೋ ಇಲ್ಲೋ, ಹಿಂಗೆ ಏನೇನೋ ವಿಚಾರಗಳು ನಮಗ್ ಬಂದೇ ಬರ್ತಿರ್ತಾವ್ರಿ. ಅದನ್ನ ಡಿ ವಿ ಜಿ ಅವ್ರು ಹೇಳ್ತಾರ, ಮುಂದೇನೋ ಮತ್ತೇನೋ ಇಂದಿಗಾ ಮಾತೇಕೆ ಅಂದ್ರೆ ಬರೀ ಭವಿಷ್ಯದ ಚಿಂತೆ, ಬರೀ ಇನ್ನು ಮುಂದೇನಾಗ್ತದೋ ಮತ್ತೇನಾಗ್ತದೋ ಬರೀ ಭವಿಷ್ಯದ ಚಿಂತೆ. ಇಂದಿಗಾ ಮಾತೇಕೆ, ಇವತ್ತಿನ ಇವತ್ತಿಗೆ ಯಾಕೆ ಆ ಮಾತು, ಭವಿಷ್ಯದ ಮಾತು, ಬರೀ ಭವಿಷ್ಯದ ಬಗ್ಗೆ, ಬರೀ ಮುಂದೇನಾಗ್ತದ ಅನ್ನೋದ್ರ ಮಾತು ಇವತ್ತೇ ಕುತ್ಕೊಂಡು ನಾವ್ ಯಾಕೆ ಬರೀ ಮುಂದಿನದನ್ನೇ ವಿಚಾರ ಮಾಡ್ಕೋತ ಕೂಡ್ಬೇಕಂತಂದ್ ಹೇಳಿ ಡಿ ವಿ ಜಿ ಅವ್ರು ಹೇಳ್ಯಾರ್ರಿ. ಮುಂದೇನೋ ಮತ್ತೇನೋ ಇಂದಿಗಾ ಮಾತೇಕೆ, ಸಂದರ್ಭ ಬರಲಿ ಬಂದಾಗಳ ಚಿಂತೆ. ಸಂದರ್ಭ ಬಂದ್ಮೇಲೆ ಅದನ್ನ ನೋಡ್ಕೋಣ, ಬರೀ ಮುಂದೇನೋ ಮತ್ತೇನೋ ಅಂತ ಇವತ್ತೇ ಮಾತಾಡ್ಕೋತ ಕೂಡೋದ್ ಬೇಡ. ಸಂದರ್ಭ ಬರ್ಲಿ, ಬಂದಾಗ ಆ ಮಾತನ್ನಾಡೋದು ಅಥವಾ ಅದ್ರ ಬಗ್ಗೆ ಅದ್ರ ಕುರಿತಾದಂತಹ ಆ ಆಲೋಚನೆ ಮಾಡೋದು, ವಿಚಾರ ಮಾಡೋದು ಅವೆಲ್ಲ ಇದ್ದ ಇರ್ತಾವ. ಇವತ್ತೇ ಅದನ್ನೆಲ್ಲ ಬರೇ ಮುಂದಿಂದನ್ನೇ ವಿಚಾರ ಮಾಡ್ಕೋತ ಕುತ್ಕೊಂಡು ಇವತ್ತು ವರ್ತಮಾನ ಏನದ, ವರ್ತಮಾನವನ್ನ ಆಸ್ವಾದಿಸೋದನ್ನ ಅಥವಾ ಇವತ್ತು ನಮ್ಮ ಕೆಲಸವನ್ನ ಶ್ರದ್ಧೆಯಿಂದ ನಾವ್ ಏನ್ ಮಾಡ್ಬೇಕು ಅದನ್ನ ಬಿಡೋದ್ ಬೇಡ ಅಂತಂದ ಹೇಳಿ ಡಿ ವಿ ಜಿ ಅವ್ರು ಹೇಳ್ತಾರ್ರಿ. ಹೊಂದಿಸುವನಾರೋ ನಿನ್ನಾಳಲ್ಲ ಬೇರಿಹನು. ನೋಡ್ರಿ, ಹೊಂದಿಸುವವನು ಅಂದ್ರೆ ನಿಮ್ ಜೀವನದ, ನಮ್ಮೆಲ್ಲರ ಜೀವನದೊಳಗೂ ಮುಂದೆ ಏನಾಗಬೇಕು ಅಂತ ಹೊಂದಿಸುವವನು ನಿನ್ನಾಳಲ್ಲ ಬೇರಿಹನು. ಅವನು ನಿನ್ನಾಳಲ್ಲ ಅಂದ್ರೆ ಅವನು ನಮ್ಮ ಸೇವಕನಲ್ಲ, ನಾವ್ ಹೇಳ್ದಂಗ್ ಕೇಳುವಂತ ಮನುಷ್ಯ, ನಾವ್ ಹೇಳ್ದಂಗ್ ಕೇಳುವಂತ ನಮ್ಮ ಸೇವಕನಲ್ಲ ಅವನು. ಅವನು ಬೇ ಬೇರಿಹನು, ಬೇರೆ ಯಾರೋ ಅಂದ್ರೆ ನಮಗೆ ಮುಂದೆ ಏನ್ ಕೊಡ್ಬೇಕು, ಎಷ್ಟು ಕೊಡ್ಬೇಕು, ನಮ್ಮ ಭವಿಷ್ಯ ಹೆಂಗಿರ್ಬೇಕು ಅನ್ನೋದನ್ನ ನಿರ್ಧಾರ ಮಾಡುವಂಥವನು ಪರಮಾತ್ಮ. ಅದು ಜಗತ್ತಿನ ದೊಡ್ಡ ಶಕ್ತಿ, ಭವ್ಯವಾದಂತಹ ಶಕ್ತಿ, ಭವ್ಯವಾದದ್ದು, ಯಾರಿಗೂ ನಿಲುಕದ್ದು, ಅತೀತವಾದದ್ದು ಅದದ. ಅದು ಆ ನಮಗ್ ಮುಂದೆ ಏನ್ ಸಿಗ್ಬೇಕು ಅನ್ನೋದನ್ನ ಪ ಎಲ್ಲದನ್ನು ನಿರ್ಧಾರ ಮಾಡುವಂಥವನು ಪರಮಾತ್ಮ. ಅವನು ನಮ್ಮ ಸೇವಕನಲ್ಲ, ಅವನಿಗೆ ಗೊತ್ತು ಯಾರಿಗೆ ಏನ್ ಕೊಡ್ಬೇಕಂತಂದು ಹೇಳ್ತಾರೆ. ಇಂದಿಗಿಂದಿನ ಬದುಕು ಮಂಕುತಿಮ್ಮ. ನೋಡ್ರಿ, ಶಬ್ದಗಳನ್ನ ಎಷ್ಟು ಅದ್ಭುತವಾಗಿ ಜೋಡಿಸ್ಯಾರ ಡಿ ವಿ ಜಿ ಅವರಂದ್ರೆ, ಇಂದಿಗಿಂದಿನ ಬದುಕು ಮಂಕುತಿಮ್ಮ, ಇವತ್ತಿಗೆ ಇವತ್ತಿನ ಬದುಕನ್ನ ನೋಡೋಣ ಅಂದ್ರೆ ಈ ಕಗ್ಗದ ಮುಖಾಂತರ ಆ ಭವಿಷ್ಯವನ್ನ ಚಿಂತನೆ ಮಾಡಬೇಡ್ರಿ ಅಂತ ಡಿ ವಿ ಜಿ ಅವರು ಹೇಳಿಲ್ಲ. ಆದ್ರೆ ಇವತ್ತಿನ ಬದುಕು ಪ್ರಸ್ತುತದಲ್ಲಿ ನಿಂತು ಅಥವಾ ವರ್ತಮಾನ ಕಾಲದೊಳಗೆ ನಿಂತು ಬರೀ ಭವಿಷ್ಯತ್ತಿನ ಬಗ್ಗೆನೇ ಮುಂದೇನಾಗ್ತದೋ ಮತ್ತೇನಾಗ್ತದೋ ಆ ಅಂತಂದ ಹೇಳಿ ಚಿಂತೆ ಮಾಡ್ಬೇಡ್ರಿ. ಆ ಸಂದರ್ಭ ಬಂದಾಗ ಅದನ್ನ ನೋಡೋಣ ಅಂತ, ಆ ಸಂದರ್ಭ ಬಂದಾಗ ಅದ್ರ ಚಿಂತೆ ಮಾಡೋಣ, ಆ ಅದನ್ನ ಪರಿಹಾರ, ಏನೇ ಕಷ್ಟಗಳು ಮುಂದೆ ಬಂದ್ರು ಅದನ್ನ ಪರಿಹಾರ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ವಿಚಾರ ಮಾಡೋಣ. ಈಗಿನ ಕೆಲಸವನ್ನ ಮನಸ್ಸಿಟ್ಟು ಈಗ ನೀವು ಸರಿಯಾಗಿ ವರ್ತಮಾನ ಕಾಲದೊಳಗೆ ನಮ್ಮ ಕೈಯಾಗ ನಮ್ಮ ಕೈಯಾಗ ಏನ್ ಕೆಲಸದ ಅದನ್ನ ಶ್ರದ್ಧೆಯಿಂದ ಮಾಡಿದ್ರ ಖಂಡಿತವಾಗ್ಲೂ ನಮ್ಮ ಭವಿಷ್ಯತ್ ಕಾಲನೂ ಸುಂದರವಾಗಿರ್ತದ, ನಮ್ಮ ಭವಿಷ್ಯ ಚಲೋತ್ನಾಗಿ ಬಂದೇ ಬರ್ತದ. ಯಾಕಂದ್ರ ಈಗ ಸರಿಯಾಗಿ ಕೆಲಸ ಮಾಡಿದ್ರೆ ನಮ್ಮ ಭವಿಷ್ಯ ಚಲೋತ್ನಾಗಿ ಬಂದ ಬರ್ತದಲ್ರಿ. ಹಂಗಾಗಿ ಈಗ ಕೈಯೊಳಗೆ ಇರುವಂತಹ ಕೆಲಸವನ್ನ, ವರ್ತಮಾನವನ್ನ ಆಸ್ವಾದಿಸೋಣ. ನಮ್ಮ ಕೈಯೊಳಗೆ ಏನದ, ಆಮೇಲೆ ನಮ್ಮ ಶಕ್ತಿ ಒಳಗ, ನಮ್ಮ ಇತಿಮಿತಿಗಳೊಳಗ ಈ ಸದ್ಯಕ್ಕೆ ಏನದ ಅದನ್ನ ಸರಿಯಾಗಿ ಮಾಡೋಣ. ಅದನ್ನ ಬಿಟ್ಟುಕೊಟ್ಟು ನಮ್ಮ ನಿಯಂತ್ರಣದೊಳಗೆ ಈಗ ಯಾವ್ದಿಲ್ಲ ಅದ್ರ ಬಗ್ಗೆ ಚಿಂತೆ ಮಾಡೋದು ಬೇಡ. ನಮ್ಮ ನಿಯಂತ್ರಣದೊಳಗೆ ಇಲ್ಲಾರ್ದು ಯಾವ್ದ್ರಿ, ಭವಿಷ್ಯತ್ ಕಾಲ ನಮ್ಮ ನಿಯಂತ್ರಣದೊಳಗಿಲ್ಲ, ಅದ್ರ ಬಗ್ಗೆ ಚಿಂತೆ ಮಾಡೋದು ಬೇಡ. ನಮ್ಮ ಕೈಯೊಳಗಿರೋ ಕೆಲಸನ ಶ್ರದ್ಧೆಯಿಂದ, ಭಕ್ತಿಯಿಂದ, ಆ ಅಚಲವಾದಂತಹ ನಂಬಿಕೆಯಿಂದ, ದೇವರನ್ನ ದೇವರ ಬಗ್ಗೆ ಅಚಲವಾದಂತಹ ನಂಬಿಕೆ ಇಟ್ಟು ನಮ್ಮ ಕೈಯೊಳಗಿರೋ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಭವಿಷ್ಯತ್ತು ಚಲೋತ್ನಾಗ ಇದ್ದೇ ಇರ್ತದ. ಅದ್ರ ಬಗ್ಗೆ ಇವತ್ತಿಂದನೇ ಚಿಂತೆ ಮಾಡೋದು ಬೇಡ ಅಂತಂದು ಹೇಳಿ ಡಿ ವಿ ಜಿ ಅವರು ಸುಂದರವಾಗಿ ಹೇಳ್ಯಾರ್ರಿ. ಈ ಕಗ್ಗದ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ನಾಗ ತಿಳಿಸ್ರಿ. ಆಮೇಲೆ ಬೇರೆ ರೀತಿ ಈ ಕಗ್ಗವನ್ನ ಅರ್ಥೈಸ್ಬೋದು, ಬೇರೆ ದೃಷ್ಟಿಕೋನಗಳು ಈ ಕಗ್ಗಕ್ಕೆ ಅವ ಅಂತ ನಿಮ್ಗೆ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಇನ್ನೊಂದು ಕಗ್ಗದೊಂದಿಗೆ ಮತ್ ನಾಳೆ ಸಿಗ್ತೀನಿ ರೀ. ಧನ್ಯವಾದಗಳು.